ನಮಸ್ಕಾರ ಸ್ನೇಹಿತರೆ, ಕೃಷ್ಣಯ್ಯ ಅಭಯ ಸಮಾಜ ಸೇವಾ ಸಂಸ್ಥೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಹಾಗೂ ರಾಷ್ಟ್ರೀಯ ಸಮಾಜದಳ ಪಕ್ಷದ ಕರ್ನಾಟಕ ರಾಜ್ಯಾಧ್ಯಕ್ಷ. ಈ ದಿನ ನಾವು ತೆಗೆದುಕೊಂಡಿರುವಂತ ವಿಷಯ ಯಾವುದು ಅಂದ್ರೆ, ಕಾರ್ಮಿಕರಿಗೆ ಅನ್ಯಾಯವಾಗಿರುವಂತ ವಿಷಯದಲ್ಲಿ ನಾವು ಧ್ವನಿ ಎತ್ತಾ ಇದೀವಿ. ಇವತ್ತು ಸಾವಿರಾರು ಜನ ಕಾರ್ಮಿಕರು, ಕೂಲಿ ಕಾರ್ಮಿಕರಿರ್ಬೋದು, ಗಾರ್ಮೆಂಟ್ಸ್ನವರಿರ್ಬೋದು, ಬೇರೆ ತರದ ಯಾರೇ ಕಾರ್ಮಿಕರಿದ್ರು ಕೂಡ ಇವತ್ತು ಅನ್ಯಾಯಕ್ಕೆ ಒಳಗಾದಂತವರಿಗೆ ನ್ಯಾಯ ಕೊಡಿಸುವಂತಹ ಕೆಲಸವನ್ನ ನಾವು ನಿರಂತರವಾಗಿ ಮಾಡ್ತಾ ಬಂದಿದ್ದೀವಿ, ಅದು ಮುಂದೆನೂ ಮಾಡ್ತೀವಿ. ಏಕೆಂದ್ರೆ ಇವತ್ತು ಈಗಾಗಲೇ ಎರಡು ವರ್ಷದಕ್ಕೂ ಮುಂಚೆ ಒಂದು ಯುನೈಟೆಕ್ಸ್ ಅಪೆರಲ್ಸ್ ಅಂತ ಒಂದು ಗಾರ್ಮೆಂಟ್ ಸಂಸ್ಥೆಯವರು ಮುನ್ನೂರ ಐವತ್ತರಿಂದ ನಾನೂರು ಜನ ಇವತ್ತು ನಮ್ಮ ಸಂಸ್ಥೆಗೆ ಒಂದು ದೂರನ್ನ ಕೊಟ್ರು. ಏನಂತ, ಇವತ್ತು ಕಂಪನಿಯನ್ನ ಏಕಾಏಕಿ ಹೇಳದೆ ಕೇಳದೆ ಇವತ್ತು ನಮ್ಮ ಕಂಪನಿಯನ್ನ ಮುಚ್ಚಿ ಮುಚ್ಚುತ್ತಾ ಇದ್ದಾರೆ, ನಮ್ಗೆ ಯಾವುದೇ ತರಹದ ಸವಲತ್ತುಗಳನ್ನ ಕೊಟ್ಟಿಲ್ಲ, ಬರ್ಬೇಕಾದ ಹಣ ಗ್ರಾಚ್ಯುಟಿ ಹಣಗಳನ್ನ ಯಾವುದೂ ಕೂಡ ಕೊಡದೆ ಕಂಪನಿಯನ್ನ ಮುಚ್ಚುತ್ತಾ ಇದ್ದಾರೆ ಅಂತ ಬಂದಾಗ ನಾವು ಅದನ್ನ ಕೈಗೆತ್ಕೊಂಡು ಕೋರ್ಟ್ಗೆ, ಲಾಯರ್ಗೆ ರೆಫರ್ ಮಾಡುದು. ಆ ರೆಫರ್ ಮಾಡಿದಂತ ಕಾಲದಲ್ಲಿ ಆಗ ಆ ಎನ್ ಸಿ ಟಿ ಸಿ ಕೋರ್ಟಿನಿಂದ ಅವನು ಕಂಪನಿಯನ್ನ ಮಾಲೀಕ ಅಂತ ಏನ್ ಮಾಡಿದಾನೆ, ಕಂಪನಿಯನ್ನ ಕ್ಲೋಸ್ ಮಾಡಿದ್ದಾನೆ. ಏಕಾಏಕಿ ಸಾವಿರಾರು ಜನಗಳ ಮೇಲೆ ಹೊಟ್ಟೆ ಮೇಲೆ ಹೊಡೆದು ಕಂಪನಿಯನ್ನ ಕ್ಲೋಸ್ ಮಾಡಿದಾನೆ. ಅಲ್ಲಿ ಕಾರ್ಮಿಕರು ದಿನನಿತ್ಯ ಕುತ್ಕೊಂಡು ಹೋರಾಟವನ್ನ ಮಾಡಿ ರಾತ್ರಿ ಹಗಲು ಸತ್ತು, ಯಾಕಂದ್ರೆ ಅದಾದ್ಮೇಲೆ ನಮ್ಗೆ ಆ ದೂರನ್ನ ರವಾನಿಸ್ತಾರೆ. ಆಗ ನಾವು ಕೂಡ ಹೋಗಿ ಅವ್ರ ಜೊತೆ ನಿಂತ್ಕೊಂಡು ಹೋರಾಟವನ್ನ ಮಾಡಿ ಇವತ್ತು ನ್ಯಾಯ ಕೊಡಿಸೋಕೆ ಅಂತ ಅನ್ಬಿಟ್ಟು ಆ N C T C court ಹೋದಾಗ ಅಲ್ಲಿ ಏನೋ ಗ್ರಾಜ್ಯುಟಿ ಹಣ ಅಂತ ಯಾರಿಗೆ ಕೆಲವ್ರಿಗೆ ಏನಂದ್ರೆ ಕೆಲವರು ಐದು ವರ್ಷ, ಹತ್ತು ವರ್ಷ, ಏಳು ವರ್ಷ, ಎಂಟು ವರ್ಷ ಮಾಡಿರ್ತಾರೆ. ಆ ಹಣವನ್ನ ಕೆಲವ್ರಿಗೆ ಒಂದ್ ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ, ಐನೂರು ರೂಪಾಯಿ ಬರ್ತದೆ. ಆ ಹಣವನ್ನ ಮಾತ್ರ N C T C court ಕೊಡ್ತದೆ. ಆದ್ರೆ ಈ N C T C court ನಲ್ಲಿ ಅಡ್ ಇದು ನಮ್ಮ ಅಡ್ವೊಕೇಟ್ಗಳಿರ್ಬೋದು, ಆಡಿಟರ್ಸ್ಗಳಿರ್ಬೋದು, ನಿಜವಾಗ್ಲೂ ನೀವು ಬರೀ ಓನರ್ಗಳನ್ನ ರಕ್ಷಣೆ ಮಾಡೋದಲ್ಲ. ಯಾಕೆಂದ್ರೆ ಇವತ್ತು ಕಾರ್ಮಿಕ ಇದ್ರೆ ಮಾತ್ರ ಓನರ್, ಓನರ್ ಹತ್ತು ರೂಪಾಯಿ ಬಂಡವಾಳ ಆಗ್ತಾ ಅಂದ್ರೆ ಸಾವಿರಾರು ರೂಪಾಯಿ ಇವತ್ತು ಸಂಪಾದನೆ ಬರೋದು Workers ಇಂದ. ಅದಕ್ಕೋಸ್ಕರವಾಗಿ ನಾವು ಅದು ಗ್ರಾಚ್ಯುಟಿ ಹಣ ಆಯ್ತು, ಏನೋ ಬಂದಷ್ಟು ಬರ್ಲಿ ಬಿಡು, ಏನು ಮಾಡಕ್ಕಾಗಲ್ಲ, ಕಂಪ್ನಿ ಕ್ಲೋಸ್ ಮಾಡಿದ್ದಾರೆ, ಮಾಡ್ಕೊಂಡ್ ಆಯ್ತು ಅಂತ ಅನ್ಬಿಟ್ಟು Workers ಬಂದಂತ ಹಣವನ್ನು ತಗೊಂಡು ಸುಮ್ನೆ ಇದ್ರು. ಆದ್ರೆ ಈಗ ಮುನ್ನೂರ ಐವತ್ತರಿಂದ ಐನೂರು ಇವತ್ತು ಮೂರು ಯೂನಿಟ್ಗಳು, ಆ ಮೂರು ಯೂನಿಟ್ಗಳಿಗೆ ಇವತ್ತು ಆರು ಕೋಟಿ ಹಣ ಪಿ ಎಫ್ ಹಣ Workers ಕೊಡಬೇಕಾದಂಥದ್ದು. ಇವತ್ತು ಕಂಪನಿ ಕ್ಲೋಸ್ ಮಾಡಿದ್ದಾರೆ. ಕಂಪನಿ ಕ್ಲೋಸ್ ಮಾಡಿದ್ದಾರೆ ಏನಂತ, N C T C court ಕೊಟ್ಟು ನಾನೆಲ್ಲ ಲಾಸ್ ಆಗ್ಬಿಟ್ಟಿದೆ, ತೊಂದರೆ ಆಗ್ಬಿಟ್ಟಿದೆ, ಬ್ಯಾಂಕ್ನವ್ರಿಗೆ ವಹಿಸ್ಕೊಟ್ಬಿಟ್ಟು ಹೊಟ್ಟೋಗಿದ್ದಾರೆ. ಆದ್ರೆ ಇವತ್ತು ಕಾರ್ಮಿಕ ಎಲ್ಲಿಗೆ ಹೋಗ್ಬೇಕು? ಇವತ್ತು ಪಿ ಎಫ್ ಅಧಿಕಾರಿಗಳು ಹೇಳುವ ಪ್ರಕಾರ ಆರು ಕೋಟಿ ಕಾರ್ಮಿಕರಿಗೆ ಪಿ ಎಫ್ ಹಣ ಬರಬೇಕು. ಆದ್ರೆ ಅವರು ಪಿ ಎಫ್ ಅಧಿಕಾರಿಗಳು ಕಂಪನಿಯ ವಿರುದ್ಧ ಎನ್ ಸಿ ಟಿ ಸಿ ಕೋರ್ಟ್ಗೆ ಕೇಸನ್ನ ಹಾಕ್ತಾರೆ. ಆ ಕೇಸನ್ನ ಹಾಕಿದಾಗ ಆ N C T C court ಅಲ್ಲಿ ನಲವತ್ತೈದು ಸಾವಿರ ರೂಪಾಯಿ ಹಣವನ್ನ ಕೊಟ್ಟಿದ್ದಾರೆ. ನಿಜವಾಗ್ಲೂ ಇದು ನಾಚಿಕೇಡಿನ ಸಂಗತಿ. ಯಾಕೆಂತಂದ್ರೆ ಇವತ್ತು ಆರು ಕೋಟಿಗೆ ನಲವತ್ತೈದು ಸಾವಿರ ಅಂದ್ರೆ ಒಂದು ಪೈಸಾ ಒಬ್ಬ ಕಾರ್ಮಿಕ ಐನೂರು ಜನಕ್ಕೆ ಒಂದು ಪೈಸಾ ಒಂದು ರೂಪಾಯಿ ಮುಟ್ಟಲ್ಲ, ಆ ತರ ಮಾಡಿ ಇಟ್ಟಿದ್ದಾರೆ. ಆದ್ರೆ ಇದನ್ನ ಇವತ್ತು ಇವತ್ತು ನಾನು ವಿಚಾರಣೆ ಮಾಡ್ಕೊಂಡು ಪಿ ಎಫ್ ಆಫೀಸ್ಗೆ ಮೊನ್ನೆ ನಾನು ಮೇಡಮ್ ಮತ್ತೆ ಕಂಪ್ನಿಯವರು ಕೂಡ ಹೋಗ್ಬಿಟ್ಟು ವಿಚಾರಣೆಯನ್ನ ಮಾಡ್ಕೊಂಡು ಬಂದು ಯಾಕೆ ಈ ಸಮಸ್ಯೆಗಳಾಗಿದೆ ಅಂತ ಕೇಳಿದಾಗ ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ಕಾರ್ಮಿಕರಿಂದ ಕಟ್ ಮಾಡಿದಂತ ಪಿ ಎಫ್ ಹಣವನ್ನ ಕಂಪನಿಗೆ ಮಾಲೀಕ ಕಟ್ಟಿಲ್ಲ. ಆಯ್ತು, ಕಂಪನಿಗೆ ಮಾಲೀಕ ಕಟ್ಟಲಿಲ್ಲ ಅಂತ ಅಂದ್ರೆ ಇವತ್ತು ಪಿ ಎಫ್ ಅಧಿಕಾರಿಗಳು ಪಿ ಎಫ್ ಆಫೀಸ್ ರೂಲ್ಸ್ ಏನಿದೆ, ಇವತ್ತು ಮೂರ್ ತಿಂಗಳಿಗೊಂದ್ಸಾರಿ Workers ಇಂದ ಕಟ್ ಮಾಡಿದಂತ ಹಣವನ್ನ ನಾವು ಎಷ್ಟು ಕಂಪನಿ ಎಷ್ಟು ಕಟ್ ಮಾಡ್ತೋ ಅಷ್ಟು ಹಣವನ್ನ ಕಂಪನಿಯವರು Workers ಇಂದ ಎಷ್ಟು ಕಟ್ ಮಾಡ್ತಾರೋ ಅದನ್ನ ಕಂಪನಿಯವರು ಕೂಡ ಅಷ್ಟು ಹಣವನ್ನ ಹಾಕಿ ಪಿ ಎಫ್ ಆಫೀಸ್ಗೆ ಹಣವನ್ನ ಸಂದಾಯ ಮಾಡಬೇಕಾಗಿತ್ತು. ಮೂರು ತಿಂಗಳಿಗೊಂದು ಬಾರಿ ಆದ್ರೂ ಹಣವನ್ನ ಸಂದಾಯ ಮಾಡಬೇಕಾಗಿತ್ತು. ಅದಕ್ಕೆ ಪಿ ಎಫ್ ಅಧಿಕಾರಿಗಳು ಮೂರು ವರ್ಷ ನಾಲ್ಕು ವರ್ಷ ಆದ್ರೂ ಕೂಡ ಅದನ್ನ ರಿಕವರಿ ಮಾಡದೆ ಏನ್ ಮಾಡ್ತಾ ಇದ್ರಿ? ಇವತ್ತು ನಾವು ಹೋಗಿ ಕೇಳಿದಾಗ, ಸರ್ ನಾವು ಕೋರ್ಟಲ್ಲಿ ಕೇಸ್ ನಮ್ಗೆ ಆರು ಕೋಟಿ ಬರ್ಬೇಕಾಗಿತ್ತು ಸರ್, ನಾವು ಕೋರ್ಟಲ್ಲಿ ಕೇಸ್ ಹಾಕಿದ್ದೀವಿ ಅಂತಂದ್ರೆ ಇವತ್ತು ಬಡ ಬಡ ಕಾರ್ಮಿಕರು ಕೂಲಿ ಮಾಡೋರು ಎಲ್ಲಿಗೆ ಹೋಗ್ಬೇಕು? ಇದಕ್ಕೆ ಇವರು ಅಧಿಕಾರಿಗಳು ಹೇಳೋ ಪ್ರಕಾರ ಏನಂದ್ರೆ ಆರು ಕೋಟಿ ಅಂತಂದ್ರೆ ಇವತ್ತು ಮೂರು ವರ್ಷ ನಾಲ್ಕು ವರ್ಷವಾದ್ರೂ ಕೂಡ ಅವ್ರ ಹತ್ರ ವರ್ಕರ್ ಇದು ಮಾಲೀಕನಿಂದ ಹಣ ತಕೊಂಡಿಲ್ಲ ಅಂತಂದ್ರೆ ಇದಕ್ಕೆ ಇವು ಪಿ ಎಫ್ ಅಧಿಕಾರಿಗಳು ಕೂಡ ಇನ್ವಾಲ್ವ್ ಆಗಿದ್ದಾರೆ. ಇಲ್ಲ ಅಂತಂದ್ರೆ ಈ ಹತಾಚೌರ್ಯವಾಗ್ತಾ ಇಲ್ಲ. ಇವತ್ತು ಯಾರಾದ್ರೂ ಇವಾಗ ಬ್ಯಾಂಕಿಗೆ ಸಾಲ ಕೊಡ್ಲಿಲ್ಲ ಅಂತ ಅಂತಂದ್ರೆ ಇವತ್ತು ಬ್ಯಾಂಕ್ ಇವತ್ತು ಬಂದು ಬ್ಯಾಂಕ್ ಅನ್ನ ಸೀಜ್ ಫ್ಯಾಕ್ಟರಿಯನ್ನ ಸೀಜ್ ಮಾಡ್ಕೊಂಡು ಹೋಗೋಲ್ಲ. ಅದೇ ರೀತಿ Workers ಹಣವನ್ನ ಕಟ್ ಮಾಡಿದ್ಮೇಲೆ ಪಿ ಎಫ್ ಆಫೀಸ್ಗೆ ಸಂದಾಯ ಮಾಡಲಿಲ್ಲ ಅಂತಂದ್ರೆ ಓನರ್ ವಿರುದ್ಧ ನೀವು ಕಂಪನಿ ನಡೀತಾ ಇರುವಾಗಲೇ ನೀವು ಕಾನೂನು ಕ್ರಮವನ್ನ ಜರುಗಿಸಬೇಕಾಗಿತ್ತು. ನೀವು ಕೂಡ ಅವರ ಜೊತೆ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ. ಆ ಶಾಮೀಲಾಗಿರೋದ್ರಿಂದ ಇವತ್ತು ಆರು ಕೋಟಿ ನಿಂತಿರೋದು. ಇವತ್ತು ಒಬ್ಬ ಕಾರ್ಮಿಕನ ಹಣವನ್ನ ಇವತ್ತು ಕೋಟ್ಯಾಂತರ ರೂಪಾಯಿ ಹಣ ಒಂದು ಕಂಪನಿಯಲ್ಲಿ ಉಳಿಸ್ಕೊಂಡಿದೆ ಅಂತಂದ್ರೆ, ಇವತ್ತು ಸಾವಿರಾರು ಕಂಪನಿಗಳಿದೆ ಈ ರಾಜ್ಯದಲ್ಲಿ, ಸಾವಿರಾರು ಎಂತೆಂತ ಕಂಪನಿಗಳಿದೆ. ಅಂತವ್ರ ಹತ್ರ ಇವತ್ತು ಗೌರ್ಮೆಂಟ್ ರೂಲ್ಸ್ ಏನಿದೆ, ಇವತ್ತು ಒಂದು ಕಂಪನಿಯಲ್ಲಿ ಒಂದು ಪಿ ಎಫ್ ಹಣ ಕಟ್ಟಾದ ಕೂಡಲೇ ನಲವತ್ತೈದು ದಿವಸದಲ್ಲಿ ಇಲ್ಲ ಅಂತಂದ್ರೆ ಎರಡು ತಿಂಗಳು ಇಲ್ಲ ಮೂರು ತಿಂಗಳಾದ್ರೆ ಅದನ್ನ ಪಿ ಎಫ್ ಆಫೀಸ್ಗೆ ಹಣವನ್ನ ಕಟ್ಟಬೇಕು. ಆದ್ರೆ ಅದನ್ನ ಮಾಲೀಕ ಮಾಡಿಲ್ಲ. ಆದ್ರೆ ಅದಕ್ಕೆ ಕ್ರಮವನ್ನ ಜರುಗಿಸಿ ಅದನ್ನ ಮೂರ್ ತಿಂಗಳಿಗೊಂದ್ಸಾರಿ ತಗೊಳ್ಳುವಂತ ಹಣವನ್ನ ತೆಗೆದುಕೊಳ್ಳುವಂತ ಕೆಲಸವನ್ನ ಪಿ ಎಫ್ ಅಧಿಕಾರಿಗಳು ಕೂಡ ಮಾಡಿಲ್ಲ. ಅದಕ್ಕೋಸ್ಕರವಾಗಿ ಇವತ್ತು ಒಬ್ಬೊಬ್ಬ Workers ಗೆ ಮುನ್ನೂರೈವತ್ತರಿಂದ ಐನೂರು ಜನ ಇದ್ದಾರೆ, ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಹಣ ಒಬ್ಬೊಬ್ಬರಿಗೆ ಬರಬೇಕು. ಆದ್ರೆ ಎನ್ ಸಿ ಟಿ ಸಿ ಕೋಡಿಂದ ನಲವತ್ತೈದು ಸಾವಿರ ರೂಪಾಯಿ ಮಾತ್ರ ಸ್ಯಾಂಕ್ಷನ್ ಮಾಡಿದ್ದಾರೆ ಅಂದ್ರೆ ಮಿಕ್ಕದೆಲ್ಲ ಬ್ಯಾಂಕ್ನವರು ಬಿಲ್ಡಿಂಗ್ ಮೇಲೆ ಇದ್ರ ಮೇಲೆ ಹೊತ್ಕೊಂಡು ಹೋಗಿದ್ದಾರೆ ಅಂದ್ರೆ ಕಾರ್ಮಿಕ ಎಲ್ಲಿಗೆ ಹೋಗ್ಬೇಕು? ಇವತ್ತು ಬಡವರು ದುಡ್ಡು ಬಿಡಿ, ಇವತ್ತೇನೋ ನನ್ನ ಪಿ ಎಫ್ ಅಲ್ಲಿ ಒಂದ್ ಸಾವಿರ ದುಡ್ಡಿದೆ ಬಿಡಪ್ಪ, ನಾನು ಕೆಲಸ ಬಿಟ್ಟು ಹೋದಾಗ ನನ್ಗೇನೋ ಹಣ ಸಿಗುತ್ತೆ ಅಂತ ಅಂತ ಹೋಗ್ತಾರೆ. ಆದ್ರೆ ಇದರ ವಿರುದ್ಧ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇರ್ಬೋದು, ಇದಕ್ಕೆ ಸಂಬಂಧಪಟ್ಟ ಮಿನಿಸ್ಟರ್ಗಳು ಇರ್ಬೋದು, ನಿಜವಾಗ್ಲೂ ಇದನ್ನ ನಾವು ಈ ಕೆಲಸವನ್ನ ಇವತ್ತು ಮುಖ್ಯಮಂತ್ರಿಗಳ ಗಮನಕ್ಕೆ, ಉಪಮುಖ್ಯಮಂತ್ರಿಗಳ ಗಮನಕ್ಕೆ, ಹೋಮ್ ಮಿನಿಸ್ಟರ್ಗಳ ಗಮನಕ್ಕೆ ಮತ್ತು ಕಾರ್ಮಿಕರ ಅಭಿವೃದ್ಧಿ ನಿಗಮ ಮಂಡಳಿಗೆ ಎಲ್ಲರಿಗೂ ಕೂಡ ನಾವು ಒಂದು ಜಾಗೃತಿಯನ್ನ ಮೂಡಿಸಿ ಒಂದು ನಮನ ಮೆಮೊರಂಡಮ್ ಅನ್ನ ಸಲ್ಲಿಸಿ ಇವತ್ತು ಒಂದು ಉಗ್ರವಾದ ಒಂದು ಹೋರಾಟವನ್ನ ಒಂದು ಹೋರಾಟವನ್ನ ಮಾಡಬೇಕು ಅಂತ ನಿಗದಿಯನ್ನ ಮಾಡ್ತಾ ಇದ್ದೀವಿ. ಆದಷ್ಟು ಕಾರ್ಮಿಕರೆಲ್ಲರೂ ಯಾರಿಗೆ ಅನ್ಯಾಯ ಆಗಿದೆ, ಈ ತರ ಯಾರ ಕಂಪನಿಗಳಲ್ಲಿ ಪಿ ಎಫ್ ಹಣವನ್ನ ಕಟ್ಟಿಲ್ಲ, ದಯವಿಟ್ಟು ನಮ್ಮ ಸಂಸ್ಥೆಯವರನ್ನ ಬಂದು ಕಾಂಟ್ಯಾಕ್ಟ್, ನಮ್ಮ ಮೇಡಮ್ನವರನ್ನ ಬಂದು ಕಾಂಟ್ಯಾಕ್ಟ್ ಮಾಡಿ, ಅವರ ನಿಮ್ಮ ಒಂದು ಕಂಪ್ಲೇಂಟ್ ಅನ್ನ ಲಾಗಿನ್ ಮಾಡಿ. ಈಗ ಅತಿ ಶೀಘ್ರವಾಗಿ ಇವತ್ತು ಕಾರ್ಮಿಕರ ಪರವಾಗಿ ನಾವು ನಿಂತ್ಕೊಂಡು ಅವರಿಗೆ ನ್ಯಾಯ ಕೊಡಿಸುವಂತಹ ಕೆಲಸವನ್ನ ನಾವು ಮಾಡ್ತೀವಿ. ಯಾಕೆಂದ್ರೆ ಅಧಿಕಾರಿಗಳು ಇವತ್ತು ಸರ್ಕಾರಿ ಸಂಬಳ ತಕೊಂಡು ಇವತ್ತು ಕಾರ್ಮಿಕರ ಹಣದಲ್ಲಿ ನಿಮಗೆ ಸಂಬಳ ಬರೋದು, ನಿಮ್ಗೇನು ಎಲ್ಲಿಂದಾನ ಬಂದ್ಬಿಡ, ಸರ್ಕಾರ ಹಣ ಕೊಡ್ಬೇಕು ಅಂದ್ರೆ ಕಾರ್ಮಿಕರ ಹಣದಲ್ಲೇ ನಿಮ್ಗೆ ಸಂಬಳ ಕೊಡ್ಬೋದು. ಅದು ಆದ್ರೆ ಆರು ಕೋಟಿ ಹಣವನ್ನ ನೀವು ಮೂರು ವರ್ಷ ಐದು ವರ್ಷ ಆದ್ರೂ ಕೂಡ ಆ ಕಂಪನಿ ಏನು ಜವಾಬ್ದಾರಿಯುತವಾಗಿ ನೀವು ಹಣವನ್ನ ತೆಗೆದುಕೊಳ್ಳದೆ ಬಿಟ್ಟಿದ್ರಿ. ಅದಕ್ಕೆ ಅತಿ ಶೀಘ್ರವಾಗಿ ಒಂದು ಹೋರಾಟವನ್ನ ಆಯೋಜನೆ ಮಾಡ್ತಾ ಇದ್ದೀವಿ. ಸರ್ಕಾರಕ್ಕೆ ಗಮನಕ್ಕೆ ತಂದು ಇದನ್ನ ಯಾಕೆ ಆಯೋಜನೆ ಮಾಡ್ತಾ ಇದ್ದೀವಿ ಅಂದ್ರೆ, ಇನ್ನ ಸಾವಿರಾರು ಜನ ಕಂಪನಿಗಳು ಬೇಜಾನ ಇದ್ದಾರೆ, ಅವ್ರಿಗೂ ಮುಂದಿನ ದಿನಗಳು ಇದೇ ತರ ಅನ್ಯಾಯವಾಗಬಾರ್ದು. ಯಾಕೆಂದ್ರೆ ಅದಕ್ಕೋಸ್ಕರವಾಗಿ ನಮ್ಮ ಅಭಯ ಸಮಾಜ ಸೇವಾ ಸಂಸ್ಥೆಯಂತ ಏನಿಂದ ಒಂದು ವಿಭಿನ್ನವಾದ ಒಂದು ಹೋರಾಟವನ್ನ ಆಯೋಜನೆ ಮಾಡ್ತಾ ಇದ್ವಿ. ಸ್ನೇಹಿತರೆಲ್ಲರೂ ಕೂಡ ನಮ್ಮ ಜೊತೆ ಇವತ್ತು ಕಾರ್ಮಿಕರ ಬಾಂಧವರೆಲ್ಲರೂ ಕೂಡ, ರಾಜ್ಯಾಧ್ಯಕ್ಷರುಗಳ ಒಕ್ಕೂಟದವರೆಲ್ಲರೂ ಕೂಡ ನಮ್ಮ ಜೊತೆ ಕೈ ಜೋಡಿಸಿ, ಯಾಕೆಂದ್ರೆ ಇವತ್ತು ಕಾರ್ಮಿಕನಿಗೆ ಅನ್ಯಾಯ ಆಗಿದೆ ಅಂದ್ರೆ ನಾವು ನೋಡ್ಕೊಂಡು ಕುತ್ಕೊಳ್ಳಕ್ಕಾಗಿಲ್ಲ, ಅವರಿಗೆ ನ್ಯಾಯ ಕೊಡಿಸುವಂತಹ ಕೆಲಸವನ್ನ ಮಾಡೋಣ. ಯಾಕೆಂದ್ರೆ ಈ ಅಧಿಕಾರಿಗಳು ಮಂಡ ಅಧಿಕಾರಿಗಳು, ಯಾಕೆಂದ್ರೆ ಮೆಮ್ಮೆ ಚರ್ಮದ ಅಧಿಕಾರಿಗಳು ಈ ತರ ಮಾಡ್ತಾ ಇರುವಂತ ಕೆಲಸವನ್ನ ಅವರಿಗೆ ಗಮನಕ್ಕೆ ತಂದು ಇನ್ನು ಮುಂದೆ ಬೇರೆ ಕಂಪನಿಗಳಿಗೂ ಇಲ್ಲೂ ಈ ತರ ಯಾವುದು Workers ಗೆ ಮೋಸ ಆಗ್ಬಾರ್ದು, ಅವರಿಗೆ ಅವರ ಹಕ್ಕು ಅವ್ರಿಗೆ ಸಿಗ್ಬೇಕು ಅಂತ ಕೆಲಸವನ್ನ ಮಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.
ನಮಸ್ಕಾರ ಎಲ್ಲ ಸ್ನೇಹಿತರಿಗೆ. ನಾನು ಶ್ರೀಮತಿ ಅಭಯಶೀಲ, ಅಭಯ ಸಮಾಜ ಸೇವಾ ಸಂಸ್ಥೆಯ ಮಹಿಳಾ ರಾಜ್ಯಾಧ್ಯಕ್ಷೆ. ಏನು ಕೆಲವು ದಿನಗಳ ಹಿಂದೆ ನಮಗೆ ಯೂನಿಟೆಕ್ಸ್ ಆಪರಲ್ಸ್ ಎಂಬ ಸಂಸ್ಥೆ, ಗಾರ್ಮೆಂಟ್ ಸಂಸ್ಥೆ, ಈ ಸಂಸ್ಥೆ ಈ ಸಂಸ್ಥೆಯಲ್ಲಿ ಆಗಿರುವಂತಹ ಅನ್ಯಾಯ, ಯೂನಿಟೆಕ್ಸ್ ಒನ್ ಎರಡು ಮೂರು ಶಾಖೆಗಳಿದೆ, ಯೂನಿಟ್ಗಳಿದೆ. ಅದರಲ್ಲಿ ಮೊದಲನೇದು ಯೂನಿಟ್ ಒನ್ನಲ್ಲಿ ನಡೆದಂತಹ ಅವ್ಯವಹಾರ. ಏನು ಅವ್ಯವಹಾರ ಅಂತಂದರೆ, ಪಿ ಎಫ್ ಅಮೌಂಟ್, ಏನು ಹೆಣ್ಮಕ್ಳಿಗೆ ಪ್ರತಿ ತಿಂಗಳು ಸಂಬಳದಲ್ಲಿ ಪಿ ಎಫ್ ಅಮೌಂಟನ್ನು ಕಟ್ ಮಾಡ್ತಾ ಇರ್ತಾರೆ. ಅದನ್ನ ಸರಿಯಾದ ರೀತಿಯಲ್ಲಿ ಅವರು ಪಿ ಎಫ್ ಅಮೌಂಟನ್ನು ಕಟ್ ಮಾಡಿ ಕೂಡ ಪಿ ಎಫ್ ಅಧಿಕಾರಿಗಳು ಇದ್ರ ಬಗ್ಗೆ ಆ ಗಾರ್ಮೆಂಟ್ ಏನು ಉದ್ಯೋಗದ ಅಧಿಕಾರಿ ಯಾರಿರ್ತಾರೆ ಅವ್ರುಗಳಿಗೆ ಪ್ರಶ್ನೆ ಮಾಡದೆ ಈ ಪಿ ಎಫ್ ಅಮೌಂಟನ್ನು ನುಂಗ್ ಹಾಕಿದ್ದಾರೆ. ಎಲ್ಲರೂ ಅವ್ರಿಗೆ ಅದರಲ್ಲಿ ಅನ್ಯಾಯ ಆಗಿದೆ. ಇದರ ವಿರುದ್ಧವಾಗಿ ನಾವು ಒಂದು ತನಿಖೆನ ಮಾಡ್ತೀವಿ, ಹೋಗಿ ವಿಚಾರಿಸ್ತೀವಿ ಪಿ ಎಫ್ ಆಫೀಸ್ನಲ್ಲಿ. ಅಲ್ಲಿ ಏನು ತಿಳಿದಂಥ ವಿಷಯ ಅಂತಂದ್ರೆ, ನಮಗೆ ಪಿ ಎಫ್ ಅವರು ಕಟ್ಟಿಲ್ಲ, ಯಾರು ಗಾರ್ಮೆಂಟ್ ಸಂಸ್ಥೆಯವರು ಪಿ ಎಫ್ ದುಡ್ಡನ್ನ ಕಟ್ಟಿಲ್ಲ. ಈ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು? ಪಿ ಎಫ್ ದುಡ್ಡು ಬಂದಿಲ್ಲ ಅಂದ್ರೆ ವಿತಿನ್ ತ್ರೀ ಮಂತ್ಸ್ನಲ್ಲೇನೆ ಅವರು ಒಂದು ಇನ್ಫಾರ್ಮೇಶನ್ ಕೊಡಬೇಕು. ಯಾರಿಗೆ? ಗಾರ್ಮೆಂಟ್ಸ್ ಅವ್ರಿಗಾಗ್ಲಿ, ಯಾರು ಸಂಬಂಧಪಟ್ಟ ಅದಕ್ಕೆ ಇದ್ದಾರೆ ಅವ್ರಿಗೆ ವಿಚಾರಿಸ್ಬೇಕಾಗಿತ್ತು. ಅವರು ಈ ಕೆಲಸನ ಮಾಡಿಲ್ಲ. ಹಾಗೂ ಎಷ್ಟು ಲಕ್ಷಾಂತರ ರೂಪಾಯಿ ಪಿ ಎಫ್ ಅಮೌಂಟು ಬರಬೇಕಾಗಿರೋದು ಬಂದಿಲ್ಲ. ಇದರ ವಿರುದ್ಧವಾಗಿ ಕಾನೂನು ಹೋರಾಟವನ್ನು ಕೂಡ ಮಾಡ್ತಾ ಇದ್ದಾರೆ. ಅದರಲ್ಲಿ ಅವರು ಸ್ಯಾಂಕ್ಷನ್ ಮಾಡಿರೋದು ಗಾರ್ಮೆಂಟ್ಸ್ ಅವರು ಬರೀ ನಲವತ್ತೈದು ಸಾವಿರ ರೂಪಾಯಿ ಮಾತ್ರ ಸ್ಯಾಂಕ್ಷನ್ ಮಾಡಿದ್ದಾರೆ. ಇದು ಯಾವ ರೀತಿ ನ್ಯಾಯ? ಬಡ ಹೆಣ್ಮಕ್ಳು ಟೈಲರ್ ಕೆಲಸ ಮಾಡಿಕೊಂಡು ವರ್ಷಾನುಗಟ್ಲೆ ಸಂಸ್ಥೆಗೋಸ್ಕರ ದುಡ್ಕೊಂಡು ಇವರು ಪಿ ಎಫ್ ಅಮೌಂಟನ್ನು ಕಟ್ಟಿಲ್ಲ ಅಂತ ಅಂದ್ರೆ ಈ ಸಂಸ್ಥೆಗೆ ಆದಂತ, ಈ ಹೆಣ್ಮಕ್ಳಿಗೆ ಆದಂತ ಅನ್ಯಾಯ ಯಾರಿಗೂ ಆಗ್ಕೂಡ್ದು. ಅವರು ಸುಮಾರು ವರ್ಷಗಳಿಂದ ಹೋರಾಟ ನಡೆಸ್ತಾ ಇದ್ದಾರೆ, ಒಂದ್ ಎರಡ್ ಮೂರು ವರ್ಷಗಳಿಂದ ಹೋರಾಟ ನಡೆಸ್ತಾ ಇದ್ದಾರೆ. ಈ ವಿಚಾರವಾಗಿ ಅವ್ರಿಗೆ ಒಂದು ಚೂರು ನ್ಯಾಯ ಸಿಗ್ತಾ ಇಲ್ಲ. ಯಾಕೆ ಯಾಕೆ ಈ ತರ ಆಗ್ತಾ ಇದೆ? ಪ್ರಾವಿಡೆಂಟ್ ಫಂಡ್ ಆಫೀಸ್ನವರ ಒಂದು ನೆಗ್ಲಿಜೆನ್ಸಾ ಅಥವಾ ಏನೋ ಅಲ್ಲಿ ಕೆಲಸ ಮಾಡ್ತಾ ಇದ್ದ ಓನರ್ ನೆಗ್ಲಿಜೆನ್ಸಾ ಏನು? ಇದ್ರ ವಿರುದ್ಧವಾಗಿ ನಾವು ಅಭಯ ಸಮಾಜ ಸೇವಾ ಸಂಸ್ಥೆ ಈ ಕ್ರಮವನ್ನ ನಾವು ನಾವು ಮಾಡ್ತಿರೋಂಥ ಕ್ರಮಗ ಏನ್ ಮಾಡ್ತಾ ಇದ್ದಾರೆ ಈ ಕೆಲಸ, ಇದನ್ನ ನಾವು ತಗೊಂಡಿದೀವಿ, ಕೈಗೆತ್ಕೊಂಡಿದೀವಿ. ಮುಂದಿನ ದಿನಗಳಲ್ಲಿ ಇದನ್ನ ಹೋರಾಟದ ಮುಖಾಂತರ ನಾವು ಅವರಿಗೆ ನ್ಯಾಯ ಕೊಡಿಸುವಂತ ಕೆಲಸನ ಮಾಡಬೇಕು ಅಂತ ಅಧ್ಯಕ್ಷರ ನೇತೃತ್ವದಲ್ಲಿ ನಾವು ಎಲ್ಲ ಮಹಿಳೆಯರಿಗೂ ಕರೆ ಕೊಡ್ತಾ ಇದ್ದೀವಿ. ದಯಮಾಡಿ ಬನ್ನಿ, ಯಾರಿಗೆಲ್ಲ ಅನ್ಯಾಯ ಆಗಿದೆ ನಾವೆಲ್ಲ ನಿಂತು ಹೋರಾಟ ಮಾಡೋಣ. ಸರ್ಕಾರಕ್ಕೆ ಇದರ ಬಗ್ಗೆ ಗಮನ ಹರಿಸ್ಬೇಕು. ಏನ್ ಅನ್ಯಾಯ ನಡೀತಾ ಇದೆ ಕೂಲಿ ಕಾರ್ಮಿಕರಿಗೆ ಹಾಗೂ ಗಾರ್ಮೆಂಟ್ ಉದ್ಯೋಗ ಉದ್ಯೋಗಿಗಳಿಗೆ, ಅವ್ರಿಗೆ ನ್ಯಾಯ ಕೊಡಿಸೋ ದಿಕ್ಕಿನಲ್ಲಿ ನಮ್ಮ ಸಂಸ್ಥೆ ಹೆಜ್ಜೆ ಇಡ್ತಾ ಇದೆ. ದಯವಿಟ್ಟು ಬನ್ನಿ, ನಾವೊಂದು ಹೋರಾಟ ಮಾಡಿ ಇದರ ನ್ಯಾಯ ನ್ಯಾಯಪರವಾಗಿ ನಿಂತು ನಾವು ನ್ಯಾಯ ಕೇಳೋಣ. ಹಾಗಾಗಿ ಫ್ರೀಡಂ ಪಾರ್ಕ್ನಲ್ಲಿ ಇದನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಬರಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀವಿ.
ಪಿ ಎಫ್ ಅಮೌಂಟ್ ಎಷ್ಟು ಎಷ್ಟು ಜನಕ್ಕೆ ಪ್ರಾಬ್ಲಮ್ ಆಗಿದೆ ಮೇಡಮ್ ಈಗ?
ಸುಮಾರು ಒಂದು ಮುನ್ನೂರು ಮುನ್ನೂರ ಐವತ್ತು ಜನಕ್ಕೆ ಪಿ ಎಫ್ ಅಮೌಂಟೇ ಬಂದಿಲ್ಲ. ಈಗ ಎರಡ್ ಸಾವಿರದ ಹದಿನೈದರಿಂದ ಕೆಲಸ ಮಾಡಿದ್ದಾರೆ. ಅವ್ರೇನ್ ಅನ್ಕೊಂಡಿದ್ದಾರೆ, ಪಿ ಎಫ್ ಕಟ್ತಾ ಇದ್ದಾರೆ ಅಂತ. ಬಟ್ ಇಲ್ಲಿ ಗಾರ್ಮೆಂಟ್ಸ್ ಯೂನಿಟೆಕ್ಸ್ ಇಂದ ಅವ್ರಿಗೆ ಪಿ ಎಫ್ ಅಮೌಂಟೇ ಹೋಗಿಲ್ಲ, ಕಟ್ಟೇ ಇಲ್ಲ ಇವರು. ಅದ್ರ ವಿರುದ್ಧವಾಗಿ ಕೋರ್ಟ್ನಲ್ಲಿ ಕೂಡ ದಾವೆ ಹಾಕಿ ಅದ್ರ ಬಗ್ಗೆ ಎಲ್ಲ ಹೋರಾಟನೂ ಮಾಡಿದ್ವಿ ನಾವು. ನಮ್ಮ ಸಂಸ್ಥೆ ಮುಖಾಂತರ ಲಾಯರ್ನಿಟ್ಟು ಹೋರಾಟ ಮಾಡಿದ್ವಿ. ಆದ್ರೂ ಕೂಡ ಏನು ಕೊಡೋ ಹಾಗಿಲ್ಲ, ಸಂಬಳನೂ ಕೊಡೋ ಹಾಗಿಲ್ಲ, ಯಾವುದೂ ಬಂದಿಲ್ಲ ಅವ್ರಿಗೆ ಅಮೌಂಟು. ಹಾಗಾಗಿ at least P F amount ಆದ್ರೂ ಬರುತ್ತೆ ಅಂತ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ. ಆದ್ರೆ ಇದು ಕೂಡ ಪಿ ಎಫ್ ನಲ್ಲಿ ಕೂಡ ಗೋಲ್ಮಾಲ್ ಆಗಿದೆ ಹೀಗೆ. ಹಾಗಾಗಿ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು, ಹೆಣ್ಮಕ್ಳಿಗೆ ಏನು ಅನ್ಯಾಯ ಆಗಿದೆ ಅವರ ಪಿ ಎಫ್ ಅಮೌಂಟ್ ಅವ್ರಿಗೆ ದೊರಕಿಸ್ಕೊಡ್ಬೇಕು ಅನ್ನೋದಕ್ಕೋಸ್ಕರ ಈ ಹೋರಾಟ ಹಮ್ಮಿಕೊಂಡಿದೀವಿ. ನ್ಯಾಯ ಸಿಗೋವರೆಗೂ ನಾವು ಈ ಹೋರಾಟನ ಮುಂದುವರಿಸ್ತೀವಿ ಅಂತ ಹೇಳಿ.